ಮುರಾರ್ಜಿ ಫಲಿತಾಂಶ 2024 ನಾಲ್ಕನೇ ಪಟ್ಟಿ ಇದೆ ಅಥವಾ ಇಲ್ಲ? ಇಂದಿನ ವರ್ಷದ 2022ರ ಫಲಿತಾಂಶ, 23ರ ಫಲಿತಾಂಶ, 24ರ ಫಲಿತಾಂಶ ಆಧಾರದ ಮೇಲೆ ನಾಲ್ಕನೇ ಪಟ್ಟಿ ಪ್ರಕಟವಾಗುತ್ತದೆ ಇಲ್ಲ, ಅದರ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ಮುರಾರ್ಜಿ ವಸತಿ ಶಾಲೆಯ ಬಗ್ಗೆ ಇಂದು ಪಾಲಕರ ಇಮೇಜ್ ಬದಲಾವಣೆಗೊಂಡಿದೆ. ಏಕೆಂದರೆ 2023-24ನೇ ಶೈಕ್ಷಣಿಕ ಸಾಲಿನಲ್ಲಿ SSLC ಫಲಿತಾಂಶದಲ್ಲಿ ಪ್ರಥಮ ರ್ಯಾಂಕ್ ಅದು ಮುರಾರ್ಜಿ ವಸತಿ ಶಾಲೆಯಿಂದ. ಅದರಿಂದ ಇದರ ಘನತೆ ಹೆಚ್ಚಾಗಿದೆ. ಎಲ್ಲರಿಗೂ ಈ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನು ಸೇರಿಸಬೇಕೆಂಬ ಹಂಬಲ ಹೆಚ್ಚಾಗಿದೆ. ಈ ಕುರಿತು ಈ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಇದು ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಮುರಾರ್ಜಿ ದೇಸಾಯಿ ವಸತಿ ಶಾಲೆ 2022 ಮತ್ತು 23ರ ಫಲಿತಾಂಶ ಹಂತವನ್ನು ಪ್ರತಿಯೊಂದನ್ನು ನಿಮಗೆ ತೋರಿಸಲಿದ್ದೇನೆ. ಇಲ್ಲಿ ಈ ಪ್ರಕಾರವಾಗಿದೆ. 2022ರ ಮುರಾರ್ಜಿ ಫಲಿತಾಂಶದಲ್ಲಿ ಕೇವಲ 3 ಹಂತಗಳನ್ನು ಮಾತ್ರ ಒಳಗೊಂಡಿತ್ತು. ಏಕೆಂದರೆ ಇದು ನಿಮಗೆ ಮುಂದಿನ ನಿಮ್ಮ ಮಕ್ಕಳ ಪ್ರವೇಶಕ್ಕೆ ಅನುಕೂಲವಾಗುತ್ತದೆ. ಏಕೆಂದರೆ ನಾಲ್ಕನೇ ಪಟ್ಟಿ ಕಾಯುವುದರ ಬದಲು ನೀವು ನಿಮ್ಮ ಮಕ್ಕಳಿಗೆ ಈ ಮುಂದಿನ ಶಿಕ್ಷಣಕ್ಕಾಗಿ ಬೇರೆ ಶಾಲೆಗಳಲ್ಲಿ ಪ್ರವೇಶ ಪಡೆಯಬಹುದಾಗಿದೆ. ಆದ್ಮೇಲೆ ಮುಂದಕ್ಕೆ ನೋಡೋಣ. ಇದೇ 2022ರ ಫಲಿತಾಂಶ. ಇಲ್ಲಿ ಮೂರನೇ ಪಟ್ಟಿ ಮಾತ್ರ ಪ್ರಕಟವಾಗಿತ್ತು. 2022 ಇದು ಮುರಾರ್ಜಿ ವಸತಿ ಶಾಲೆಗಳ ಫಲಿತಾಂಶವಾಗಿದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ನವೋದಯ ಮತ್ತು ಮುರಾರ್ಜಿ ಆನ್ಲೈನ್ ತರಗತಿಗಳು ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ನಾವು ನವೋದಯ ಮುರಾರ್ಜಿ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳನ್ನು ತಂದಿರುತ್ತೇವೆ. ಇದರ ಶುಲ್ಕ ಕೇವಲ ರೂಪಾಯಿ 3000 ರೂಪಾಯಿಗಳಾಗಿವೆ. ಭಾರತದಲ್ಲಿ ಅತ್ಯಂತ ಕನಿಷ್ಠ ಅಂದರೆ ಕಡಿಮೆ ಶುಲ್ಕ ಹೊಂದಿರುವ ಆನ್ಲೈನ್ ತರಗತಿಗಳಾಗಿವೆ. ಆತ್ಮೀಯರೇ, ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರು ಒಬ್ಬ ಹೃದಯವಂತರು, ಸಮಾಜ ಸೇವಕರು, ಶಿಕ್ಷಣ ಪ್ರೇಮಿ, ಹಾನಗಲ್ ಜಿಲ್ಲಾ ಹಾವೇರಿ. ಇವರ ಸಂಯೋಗದಲ್ಲಿ ನವೋದಯ ಮುರಾರ್ಜಿ ಆನ್ಲೈನ್ ತರಗತಿಗಳು, ಅದು ಕನ್ನಡ ಮಾಧ್ಯಮಕ್ಕೆ.
ಆತ್ಮೀಯರೇ, ಸುವರ್ಣ ಅವಕಾಶ. ಯಾರು ಮನೆಯಲ್ಲಿ ನಿಮಗೆ ಕಡಿಮೆ ಶುಲ್ಕದಲ್ಲಿ ನವೋದಯ ಮತ್ತು ಮುರಾರ್ಜಿ ಶಾಲೆಗಳು, ಏಕೆ ಸರ್ ಈ ಶಾಲೆಗಳಿಗೆ ಇಷ್ಟು ಕಡಿಮೆ ಶುಲ್ಕ? ಏಕೆಂದರೆ ಇದು ಬಡ ವಿದ್ಯಾರ್ಥಿಗಳಿಗೆ ಸಂಜೀವಿನಿಯಾಗಿದೆ, ಕಲ್ಪವೃಕ್ಷವಾಗಿದೆ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳು ಇದರಲ್ಲಿ ಶುಲ್ಕವಿಲ್ಲದೆ ಉಚಿತವಾಗಿ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲಿಯಬಹುದು. ಅದು CBSE ಶಿಕ್ಷಣ. ಆತ್ಮೀಯರೇ, ನಿಮಗೆ ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಆತ್ಮೀಯರೇ, ಈ ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ, ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದು 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ಇದರಲ್ಲಿ ನಾವು 3, 4, 5 ತರಗತಿಗಳಿಗೆ, ಅಂದರೆ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್, RMS ಮತ್ತು ಮುರಾರ್ಜಿ ಶಾಲೆಗಳ ಪ್ರವೇಶಕ್ಕೆ ತರಬೇತಿ ನೀಡುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗಾಗಿ. ವಿಶೇಷವಾಗಿ 7 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ, ಅಂದರೆ 9ನೇ ತರಗತಿ ಪ್ರವೇಶಕ್ಕಾಗಿ ನವೋದಯ, ಸೈನಿಕ್, RMS ಯಾರು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಇದು ಒಂದು ಸುವರ್ಣ ಅವಕಾಶ. ಆತ್ಮೀಯರೇ, ನಿಮಗೆ ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಮುಂದಕ್ಕೆ ನೋಡೋಣ. ಅದೇ ಪ್ರಕಾರವಾಗಿ 2023ರ ಮುರಾರ್ಜಿ ಫಲಿತಾಂಶದಲ್ಲಿಯೂ ಸಹ 3 ಹಂತಗಳನ್ನು ಮಾತ್ರ ಒಳಗೊಂಡಿತ್ತು. ಇದಕ್ಕೆ ಸಾಕ್ಷಿ ಅನ್ನುವಂತೆ ಇಲ್ಲಿದೆ 2023ರ ಫಲಿತಾಂಶ. ಇಲ್ಲಿಯೂ ಸಹ ಮೂರನೇ ಪಟ್ಟಿ ಮಾತ್ರ ಪ್ರಕಟಗೊಂಡಿತ್ತು. ಇಲ್ಲಿಯೂ ಸಹ ಮೂರನೇ ಪಟ್ಟಿ. ಅದೇ ಪ್ರಕಾರವಾಗಿ ಈಗ 2024ರ ಮುರಾರ್ಜಿ ಫಲಿತಾಂಶವನ್ನು ನೋಡಿದಾಗ ಮೂರನೇ ಪಟ್ಟಿ ಈಗಾಗಲೇ ಪ್ರಕಟವಾಗಿದೆ. ನಾಲ್ಕನೇ ಪಟ್ಟಿ ಪ್ರಕಟವಾಗುವುದು ಅದು ನನ್ನ ಪ್ರಕಾರ ವಿರಳವಾದಂಥ ಸಂಗತಿಯಾಗಿರುತ್ತದೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಇಲ್ಲಿದೆ 2024ರ ಫಲಿತಾಂಶ. ಈಗಾಗಲೇ ಮೂರನೇ ಪಟ್ಟಿ ಪ್ರಕಟವಾಗಿದೆ. ಆತ್ಮೀಯರೇ, ನಾಲ್ಕನೇ ಪಟ್ಟಿ ಪ್ರಕಟವಾಗುವುದು. ನಾವು ಇಂದಿನ ವರ್ಷದ ಫಲಿತಾಂಶವನ್ನು, ಅಂದರೆ 2022-23ರ ಫಲಿತಾಂಶವನ್ನು ನೋಡಿದಾಗ ಅಲ್ಲಿ ಕೇವಲ ಮೂರನೇ ಪಟ್ಟಿ ಮಾತ್ರ ಪ್ರಕಟವಾಗಿತ್ತು. ನಾಲ್ಕನೇ ಪಟ್ಟಿ ಅಲ್ಲಿ ಪ್ರಕಟವಾಗಿರುವುದಿಲ್ಲ. ಆದ್ದರಿಂದ ನನ್ನ ಪ್ರಕಾರ 2024ರ ನಾಲ್ಕನೇ ಪಟ್ಟಿ ಇರುವುದಿಲ್ಲ. ಒಂದು ವೇಳೆ ಖಾಲಿ ಸೀಟುಗಳು ಉಳಿದರೆ ನಿಮಗೆ ಕರೆಯ ಮೂಲಕ ನಾಲ್ಕನೇ ಸೀಟುಗಳನ್ನು ಭರ್ತಿ ಮಾಡಿಕೊಳ್ಳಬಹುದು. ಆತ್ಮೀಯರೇ, ನಾವು ವಸತಿ ಶಾಲೆಗಳ ಮಾಹಿತಿ ನೀಡುವ ಕನ್ನಡದಲ್ಲಿ ವೆಬ್ಸೈಟನ್ನು ತಂದಿರುತ್ತೇವೆ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ಈ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಆತ್ಮೀಯರೇ, ಯಾವುದೇ ವಸತಿ ಶಾಲೆಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಇದರ ವಿಳಾಸ ಈ ಪ್ರಕಾರವಾಗಿದೆ: vccnavodayaclasses.com ಈ ವೆಬ್ಸೈಟ್ ಆಗಿದೆ. ಇದು ಕನ್ನಡದ ವೆಬ್ಸೈಟ್, ನಿಮಗಾಗಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಡೆಸುತ್ತೇವೆ. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಪ್ಲೇಸ್ಟೋರಿನಿಂದ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಆತ್ಮೀಯರೇ, ಆನ್ಲೈನ್ ತರಗತಿಗಾಗಿ, ಅದು ಇಂಗ್ಲೀಷ್ ಮಾಧ್ಯಮ ಅಥವಾ ಕನ್ನಡ ಮಾಧ್ಯಮಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. ಧನ್ಯವಾದಗಳು.